ಬ್ಯಾಂಕ್ ಅಧಿಕಾರಿಗಳೇ ರೈತರಿಗೆ ಸ್ಪಂದಿಸಿ, ಕೃಷಿಕ ಸಮಾಜದ ಅಧ್ಯಕ್ಷ ಚನ್ನಪ್ಪ ಷಣ್ಮುಖಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು ಗ್ರಾಮದ ರೈತ ಮಾರುತಿ ತಿಪ್ಪಣ್ಣನವರ ತಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಿದ್ದ ಸಮಯದಲ್ಲಿ ಆಕಸ್ಮಿಕವಾಗಿ ಬಿದ್ದು ಅನಾರೋಗ್ಯ ಪೀಡಿತರಾಗಿದ್ದಾರೆ. ಆತ ಅನಾರೋಗ್ಯ ಪೀಡಿತರಾಗಿದ್ದರೂ ಸಹ ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳು ಆತನ ಎಸ್ಬಿ ಖಾತೆಯಲ್ಲಿರುವ ಹಣ ನೀಡಲು ಅಲೆದಾಡಿಸುತ್ತಿರುವುದು ತುಂಬಾ ನೋವಿನ ಸಂಗತಿಯಾಗಿದೆ. ಇಂತಹ ಸಂದರ್ಭದಲ್ಲಿ ರೈತರಿಗೆ ಸಹಾಯ ಹಸ್ತ ನೀಡಬೇಕಾದ ಬ್ಯಾಂಕ್ ಅಧಿಕಾರಿಗಳು ಆತನ ಖಾತೆಯಲ್ಲಿರುವ ಹಣವನ್ನೇ ನೀಡಲು ಅಲೆದಾಡಿಸುತ್ತಿರುವುದು ದುರದೃಷ್ಟಕರ ಸಂಗತಿಯಾಗಿದೆ ಎಂದು ಕೃಷಿಕ ಸಮಾಜದ ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷ ಚನ್ನಪ್ಪ ಷಣ್ಮುಖಿಯವರು ಬ್ಯಾಂಕ್ ಅಧಿಕಾರಿಗಳು ರೈತರೊಂದಿಗೆ ಕನಿಕರ ಇಲ್ಲದಂತೆ ನಡೆಸಿಕೊಳ್ಳುತ್ತಿರುವುದು ನೋವಿನ ಸಂಗತಿಯಾಗಿದೆ. ಇದು ಹೀಗೆ ಮುಂದುವರೆದರೆ ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. Veeranna Hadapad, NKST4 news, Lakshmeshwar.
ಇಂದಿನ ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು ಗ್ರಾಮದ ರೈತರಾದಂಥ ಮಾಲ್ತೇಶ್ ಮಾರುತಿ ತಿಪ್ಪಣ್ಣವರ ಸಾಕಿನ ಹುಲ್ಲೂರು, ಸುಮಾರು 55ರಿಂದ 56 ವರ್ಷದ ಒಬ್ಬ ರೈತ ತನ್ನ ಕೃಷಿ ಕೆಲಸ ಮಾಡಲು ಹೋಗಿ ಆ ರೈತ ಒಂದು ಆಯ ತಪ್ಪಿ ಬಿದ್ದು ಇವತ್ತಿಗೂ ಒಂದು ಚೇತರಿಸ್ಕೊಳ್ಳದೆ ಆರೋಗ್ಯದಿಂದ ಚೇತರಿಸದೇ ಇದ್ದ ಕಾರಣ ಆ ಒಂದು ರೈತನ ಒಂದು SB ಅಕೌಂಟಲ್ಲಿ ಇರ್ತಕ್ಕಂಥ ಒಂದು ಉಳಿತಾಯ ಖಾತೆಯಲ್ಲಿ ತನ್ನ ವ್ಯವಹಾರ ವಹಿವಾಟು ಮಾಡ್ತಿದ್ದಾನೆ. ಮತ್ತು ಬೆಳೆ ಸಾಲ ಅಕೌಂಟಿನಲ್ಲಿ ಸಹಿತ ಬೆಳೆ ಸಾಲಗಳನ್ನು ಪಡೆದಿದ್ದಾನೆ. ಆದ್ರೆ ಆ ರೈತಗೆ ಇವತ್ತು ಒಂದು ಇರ್ತಕ್ಕಂಥ ಅತಿವೃಷ್ಟಿ ಅನಾವೃಷ್ಟಿಯಲ್ಲಿ ಅವ ಬೇಸತ್ತು ಭಾಳ ಮಾನಸಿಕ ವ್ಯಥೆ ಮಾಡಿಕೊಂಡಿದ್ದಾನೆ. ಆದರೆ ಒಂದು ಏನೋ ಕೃಷಿ ಪರಿಕರಣಗಳನ್ನು ತೊಗೋಬೇಕು, ಒಂದು ಆ ಪರಿಕರಣಗಳ ಜೊತೆಗೆ ಏನಾದರೂ ಅಭಿವೃದ್ಧಿಗಳನ್ನು ಗೊಳಿಸ್ಬೇಕಂತಂದು ಇಚ್ಛಾಶಕ್ತಿಯಿಂದ ಒಂದು ತನ್ನ ಮಗನ ಸಹಾಯದಿಂದ ಗಾಡಿ ಮಾಡ್ಕೊಂಬಂದು, ಮಗ ಗಾಡಿ ತೊಗೊಂಡು ಬಂದು ಇವತ್ತು ಯೂನಿಯನ್ ಬ್ಯಾಂಕಿಗೆ ಬಂದ್ರೆ ಸಹಿತ ಸುಮಾರು 2 ದಿನ ಹೊತ್ತಾತು. ಆ ಯೂನಿಯನ್ ಬ್ಯಾಂಕ್ನಾಗ ಇರ್ತಕ್ಕಂಥ ಮ್ಯಾನೇಜರ್ ಆಗಲಿ ಮೇಲಾಧಿಕಾರಿಗಳಲ್ಲಿ ಇನ್ನೂ ಅವನ ಉಳಿತಾಯ ಖಾತೆಯಲ್ಲಿ ಅದನ್ನು ಹೋಲ್ಡ್ ಇಟ್ಕೊಂಡು ಅವ್ನು ಇರ್ತಕ್ಕಂಥ RTGS ಮಾಡ್ಬೇಕಂತಂದು ಏನು 80,500 ರೂಪಾಯಿಯನ್ನು ಕಟ್ಟಿದ್ದಾನಲ್ಲ ಅದನ್ನು ಹೋಲ್ಡ್ ಇಟ್ಕೊಂಡು ಕುಂತಿದ್ದಾರೆ. ತಕ್ಷಣ ಆ ಮೇಲಾಧಿಕಾರಿಗಳು ಆ ಒಂದು ರೈತನ ಒಂದು ಇರ್ತಕ್ಕಂಥ ಏನು ಹಣವನ್ನು ಅದನ್ನು ಬೇಗನೆ ಅವ್ರಿಗೆ ಸರಿಪಡಿಸಿ ಅವನ್ನ ಅಲೆಯೋದನ್ನು ತಪ್ಪಬೇಕು. ಮತ್ತು ವಯಸ್ಸಾಗೈತಿ, ಅವ ಆರೋಗ್ಯದಿಂದ ಸರಿ ಇಲ್ಲ, ಇವತ್ತು ಕಣ್ಣೀರು ಹಾಕ್ತಿದ್ದಾನೆ, ಅದನ್ನು ನಾವು ತಪ್ಪಿಸ್ಬೇಕಂತಂದು ಇವತ್ತು ನಾವು ರೈತ ಮುಖಂಡರು ಯೂನಿಯನ್ ಬ್ಯಾಂಕಿಗೆ ಬಂದಿದ್ದೇವೆ. ಮುಂದಿನ ದಿನಮಾನದಾಗ ಬೇಗನೆ ಸರಿ ಆಗಲಿಲ್ಲ ಅಂದ್ರೆ ನಾವು ಮುಂದಿನ ದಿನಮಾನದಾಗ ಮಾನ್ಯ ತಾಲೂಕು ದಂಡಾಧಿಕಾರಿ ಜೊತೆಗೆ ಸಹಿತ ಮಾತಾಡಲು ಸಿದ್ಧರಿದ್ದೀವಿ.